ಒಂದೂರಲ್ಲಿ ಒಬ್ಬ ರಾಜ ಇದ್ದ. ಅವನಿಗೆ ಮೂರು ಜನ ಹೆಣ್ಮಕ್ಳು, ಅಂದರೆ ರಾಜ್ಕುಮಾರಿಯರು. ಅವ್ರನ್ನ ಕಂಡ್ರೆ ಅಷ್ಟೇನೂ ಅವನಿಗೆ ಪ್ರೀತಿ ಇರಲಿಲ್ಲ. ಒಬ್ಬ ಮಗ ಇದ್ದ, ಅವನನ್ನು ಕಂಡ್ರೆ ಮಾತ್ರ ಅತೀವವಾದ ಪ್ರೀತಿ ಅವನಿಗೆ. ತನ್ನ ಮಗ ಈ ರಾಜ್ಯವನ್ನು ಮುಂದೆ ನಡೆಸ್ತಾನೆ ಅನ್ನೋ ನಂಬಿಕೆ ಇತ್ತು. ಹೆಣ್ಮಕ್ಳ ಬಗ್ಗೆ ಅವನಿಗೆ ಅಂಥ ಆಸಕ್ತಿ ಇಲ್ಲದೆ ಇದ್ದರೂ ಕೂಡ ಮನೆಗೆ ಬಂದಾಗ ಅಡುಗೆ ಮಾಡಿಡಬೇಕು ಅವರು, ಅದನ್ನು ಮಾತ್ರ ಬಯಸ್ತಾ ಇದ್ದ. ರಾಣಿ ಹತ್ರನೂ ಅದನ್ನೇ ಹೇಳಿದ್ದ, ನೋಡು, ನಾನು ಮನೆಗೆ ಬಂದಾಗ ನನಗೆ ಬೇಕಾದಂತಹ ಭಕ್ಷ್ಯ ಭೋಜನಗಳನ್ನೆಲ್ಲ ನೀವು ಬಡಿಸ್ಬೇಕು ಅಂತ. ಸರಿ, ಒಂದು ಸಲ ಏನಾಯಿತು, ಅವನೆಲ್ಲೋ ಹೊರಗಡೆ ಹೋಗಿದ್ದ, ಬೇಟೆಯಾಡಿಕೊಂಡು ವಾಪಸ್ ಬಂದ. ಆದರೆ ಆಗಿನ್ನೂ ಅಡುಗೆ ಸಿದ್ಧವಾಗಿರಲಿಲ್ಲ. ಹೆಂಡತಿಯನ್ನು ಕರೆದ, ರಾಣಿಯನ್ನು ಕರೆದು ಕೇಳ್ದ, ಯಾಕಿನ್ನೂ ಅಡುಗೆ ಸಿದ್ಧ ಮಾಡಿಲ್ಲ ಅಂತ. ನಾನೇನು ಮಾಡಲಿ, ಒಬ್ಬಳೇ ಮಾಡಬೇಕು, ನನಗೆ ಯಾರೂ ಸಹಾಯ ಮಾಡೋರಿಲ್ಲ ಅಂತ ಅವಳು ತನ್ನ ಅಸಹಾಯಕತೆಯನ್ನು ಹೇಳ್ಕೊಂಡ್ಳು. ಅದೇ ಕಾರಣಕ್ಕೋಸ್ಕರ ಕಾಯ್ತಾ ಇದ್ದ ರಾಜ ತನ್ನ ಮಕ್ಕಳನ್ನು ಕರೆದ, ಹೆಣ್ಮಕ್ಳನ್ನು ಕರೆದು ಹೇಳ್ದ, ನೀವು ಯಾಕೆ ಇವತ್ತು ಅಡುಗೆ ಮಾಡಿಲ್ಲ ಅಂತ. ಅವರು ಒಬ್ಬೊಬ್ಬರು ಒಂದೊಂದು ಸಬೂಬು ಹೇಳಿದ್ರು. ರಾಜನ ಬಗ್ಗೆ ಅವರಿಗೆ ಗೌರವ ಇತ್ತು, ಆದರೆ ಭಯ ಏನಿರಲಿಲ್ಲ, ಅಪ್ಪ ಅಲ್ವಾ, ಭಯ ಇರಲಿಲ್ಲ. ಆದರೆ ರಾಜ ಅಷ್ಟಕ್ಕೇ ಕೋಪಗೊಂಡ್ಬಿಟ್ಟ, ಇವರ ಶಿರಚ್ಛೇದನ ಮಾಡಿ ಅಂತ ಆಜ್ಞೆ ಕೊಟ್ಬಿಟ್ಟ. ಏನಪ್ಪ ಮಾಡೋದು, ಹೆಣ್ಮಕ್ಳು ಶಿರಚ್ಛೇದನ ಮಾಡಿ ಅಂತ ಆಜ್ಞೆ ಕೊಟ್ಬಿಟ್ನಲ್ಲ, ರಾಜನ ಮಾತು ಪಾಲಿಸಲೇಬೇಕು. ಮಂತ್ರಿ ಬಂದ, ಮಂತ್ರಿಗೂ ಆ ಒಂದು ವಿಚಾರವನ್ನು ಹೇಳಿ ತನ್ನ ಮಕ್ಕಳ ಶಿರಚ್ಛೇದನ ಮಾಡುವಂತ ಕಳಿಸ್ಬಿಟ್ಟ. ಜೊತೆಗೆ ಮಂತ್ರಿಗೆ ಆ ರಾಜ್ಕುಮಾರಿಯರಿದ್ರಲ್ಲ, ಅವ್ರನ್ನ ಕಂಡ್ರೆ ಬಹಳನೇ ಪ್ರೀತಿ, ಮುದ್ದು. ಚಿಕ್ಕ ವಯಸ್ಸಿಂದ ಅವನೇ ಸಾಕಿದ್ದ. ರಾಜನಾಜ್ಞೆ ಮೀರೋದಕ್ಕಾಗೋದಿಲ್ಲ, ಏನು ಮಾಡೋದು ಯೋಚನೆ ಮಾಡ್ದ. ಸರಿ, ರಾಜನಿಗೆ ಇವ್ರು ಸತ್ತೋದ್ರು ಅಂತ ಹೇಳಿಬಿಡೋಣ, ಆದರೆ ಇವ್ರನ್ನ ಬೇರೆಲ್ಲಾದರೂ ಕಳ್ಸೋಣ, ಚೆನ್ನಾಗಿರಲಿ ಅಂತ ಅಂದ್ಕೊಂಡು ಮಂತ್ರಿ ಅವ್ರನ್ನ ದೂರದ ಊರಿಗೆ ಸಾಗಾಕ್ಬಿಟ್ಟ. ಇವ್ರಿಗೆ ಪಾಪ ಹೊರಗಿನ ಪ್ರಪಂಚ ಗೊತ್ತಿಲ್ಲ, ಯಾರು ಏನು ಎತ್ತ ಗೊತ್ತಿಲ್ಲ. ಇವರು ಕಾಡು ಮೇಡು ಅಲೋದ್ರು, ಯಾರಂದ್ರೆ ಯಾರೂ ಗೊತ್ತಿರಲಿಲ್ಲ. ಅಷ್ಟರಲ್ಲೇನಾಯಿತು, ಒಬ್ಬ ರಾಜ್ಕುಮಾರ ಇವ್ರಿಗೋಸ್ಕರ ಕಾಯ್ತಾ ಇದ್ನೇನೋ ಅನ್ನೋ ಹಾಗೆ ಒಂದು ದಾರಿಲಿ ಸಿಗ್ತಾನೆ. ಅವನನ್ನು ನೋಡಿ ಮೂವರಿಗೂ ಮನಸ್ಸಾಗುತ್ತೆ, ಅಷ್ಟು ಸ್ಫುರದ್ರೂಪಿ ಆಗಿರ್ತಾನೆ. ಕೇಳ್ತಾನೆ, ಯಾರು ನೀವು ಅಂತ. ಅವರು ಇರೋ ವಿಚಾರಗಳನ್ನೆಲ್ಲ ಹೇಳಿ, ನಮ್ಮಪ್ಪ ಹೀಗೆ ಹೊರಗಡೆ ಹಾಕ್ಬಿಟ್ಟ, ನಮ್ಮನ್ನು ಶಿರಚ್ಛೇದನ ಮಾಡು ಅಂತ ಹೇಳಿದ್ದ, ಆದರೆ ನಮ್ಮ ಮಂತ್ರಿ ನಮ್ಮನ್ನು ಇಲ್ಲಿ ಕಳಿಸಿದ್ದಾರೆ, ಹಾಗೆ ಹೀಗೆ ಅನ್ನೋದೆಲ್ಲ ತಮ್ಮ ಕಥೆನ ಹೇಳ್ಕೊಳ್ತಾರೆ. ಸರಿ, ನೀವೇನು ಹೆದರ್ಕೋಬೇಡಿ, ನಾನು ನಿಮ್ಮನ್ನು ರಕ್ಷಣೆ ಮಾಡ್ತೀನಿ, ಯಾರೂ ನಿಮ್ಮನ್ನು ಏನೂ ಮಾಡೋದಕ್ಕಾಗೋದಿಲ್ಲ, ಇಲ್ಲೇ ಹತ್ತಿರದಲ್ಲೇ ನಮ್ಮ ರಾಜ್ಯ ಇದೆ, ಬನ್ನಿ ಹೋಗೋಣ ಅಂತ ಕರ್ಕೊಂಡು ಹೋದ.
ಸರಿ ಅಂತ ಅವನ ಹಿಂದೆ ಹೊರಟರು. ಬೇರೆ ದಾರಿ ಇಲ್ಲ. ಅವನ ಹಿಂದೆ ಹೊರಡ್ತಾರೆ, ಬಹಳ ದೂರ ಹೋಗ್ತಾರೆ, ಎಲ್ಲೂ ಯಾವ ರಾಜ್ಯನೂ ಕಾಣಿಸ್ತಾ ಇಲ್ಲ. ಎಲ್ಲಿದೆ ನಿಮ್ಮ ರಾಜ್ಯ, ಎಲ್ಲೋದ್ರು ಎಲ್ಲರೂ ಕೇಳಿದ್ರು ಆ ಮೂವರು. ಇಲ್ಲೇ ಇದೆ ಬನ್ನಿ, ಇಲ್ಲೇ ಇದೆ ಬನ್ನಿ ಅಂತ ಕರ್ಕೊಂಡೋದ. ನೋಡಿದ್ರೆ ಒಂದು ದೊಡ್ಡ ಗುಹೆ ಹತ್ರ ಕರ್ಕೊಂಡೋಗ್ಬಿಟ್ಟ. ಮೂವರು ರಾಜ್ಕುಮಾರಿಯವ್ರಿಗೂ ಆಶ್ಚರ್ಯ ಆಯಿತು, ಜೊತೆ ಭಯನೂ ಆಯಿತು. ಆ ರಾಜ ರಾಜ್ಕುಮಾರ ಆಗಿದ್ನಲ್ಲ, ಆ ರಾಜ್ಕುಮಾರ ಇದ್ನಲ್ಲ, ಇದ್ದಕ್ಕಿದ್ದಾಗೆ ಬದಲಾಗ್ಬಿಟ್ಟಿದ್ದ, ರಾಕ್ಷಸನಾಗಿ ಬದಲಾಗ್ಬಿಟ್ಟಿದ್ದ. ಅಯ್ಯೋ, ಇವನು ರಾಜ ಅಲ್ಲ, ರಾಕ್ಷಸ, ಬೇಕಂತ ರಾಜಂತರ ಪೋಷಾಕು ಹಾಕಿ ಅಲ್ಲಿ ನಮಗೋಸ್ಕರ ನಿಂತ್ಕೊಂಡಿದ್ನ. ಇವ್ರಿಗೆ ಭಯ ಆಯಿತು. ಆದರೆ ಅಲ್ಲಿಂದ ಓಡ್ ಬರೋಕ್ಕಾಗಲ್ವಲ್ಲ. ಗವಿ ಒಳಗೆ ಹೋದರು. ಗುಹೆ ಒಳಗೆ ನೋಡ್ತಾರೆ, ವಿಶಾಲವಾಗಿದೆ ಗುಹೆ. ಅವನ ಹೆಂಡತಿ ಇವನಿಗೋಸ್ಕರನೇ ಕಾಯ್ತಾ ಇದ್ಲು. ಬಂದ್ಯಾ ಅಂತ ಕೇಳಿದ್ಲಷ್ಟೇ, ಬೇರೆ ಏನನ್ನೂ ಹೇಳಲಿಲ್ಲ. ಜೊತೆ ಮೂವರು ರಾಜ್ಕುಮಾರಿಯರನ್ನ ಕರೆತಂದಿದ್ನಲ್ಲ, ಅವರನ್ನು ನೋಡಿ ಅವಳು ಬಹಳನೇ ಸಂತೋಷಪಟ್ಲು. ಒಳ್ಳೆ ಬೇಟೆನೇ ಆಡ್ಕೊಬಂದಿದ್ದೀಯಾ ಬಿಡು ಅನ್ನೋ ಹಾಗಿತ್ತು ಅವಳ ಆ ನಗುವಿನ ಅರ್ಥ. ಅದು ರಾಜ್ಕುಮಾರಿಯರಿಗೆ ಗೊತ್ತಾಗಲಿಲ್ಲ. ಅವಳು ಚೆನ್ನಾಗಿ ನೋಡ್ಕೊಳ್ಳಲ್ಲ, ರಾಕ್ಷಸ ಆದರೂ ಚೆನ್ನಾಗಿ ನೋಡ್ಕೊಳ್ತಾರೆ ಅಂತ ಅವ್ರು ಅಂದ್ಕೊಂಡ್ರು. ಸರಿ, ಇವತ್ತಿಲ್ಲೇ ಇರು, ಕತ್ಲಾಯಿತು, ಬೆಳಗ್ಗೆ ಬೇರೆ ಕಡೆ ಕರ್ಕೊಂಡು ಹೋಗ್ತೀನಿ ಅಂತ ಆ ರಾಕ್ಷಸ ಹೇಳ್ದ. ಅವನಿದ್ದ ಹಾವಭಾವದಲ್ಲಿ ಬೇರೇನೋ ನಡೆಯುತ್ತೆ ಅನ್ನೋದನ್ನು ಮೂವರು ಕೂಡ ಅಂದಾಜು ಮಾಡಿದರು. ನಾನು ಮುಖ ತೊಳಿಬೇಕು ಅಂದ್ಲು ಕೊನೆಯವಳು. ಆಯಿತು ಅಂದ್ಬಿಟ್ಟು ಅವಳಿಗೆ ಜಾಗವನ್ನು ತೋರಿಸಿದ್ರು ಆ ರಾಕ್ಷಸನ ಹೆಂಡತಿ. ಅಲ್ಲಿ ಹಲ್ಲುಜ್ಜಿ ಇನ್ನೇನು ಮುಖ ತೊಳಿಬೇಕು, ಆಗ ನೋಡ್ತಾಳೆ ಅಲ್ಲೆಲ್ಲ ಏನೋ ಮೂಳೆಗಳ ಥರ ಬಿದ್ದಿದ್ದು. ಓಹೋ, ಇವರು ದಿನಾ ಒಬ್ಬೊಬ್ಬರನ್ನ ತಿಂದು ಮೂಳೆಗಳನ್ನ ಇಲ್ಲಿ ಎಸಿತಾ ಇದ್ದಾರೆ ಅನ್ನೋದು ಗೊತ್ತಾಗೋಯ್ತು. ಅದನ್ನು ತನ್ನ ಅಕ್ಕಂದ್ರಿಗೆ ಹೇಳಬೇಕು. ಆದರೆ ಅಕ್ಕಂದರು ಆ ಗುಹೆ ಬಿಟ್ಟು ಹೊರಗಡೆ ಬರ್ತಾಯಿಲ್ಲ. ಏನು ಮಾಡೋದು ಅಂತ ಮೇಲೆ ನೋಡ್ತಾಳೆ. ಮೇಲೆ ಎರಡು ಗಿಳಿಗಳಿರ್ತವೆ. ಆ ಗಿಳಿಗಳು ಕೂಡ ಇಲ್ಲಿಂದ ಓಡೋಗ್ಬಿಡಿ, ನಿಮ್ಮನ್ನು ಬಿಡಲ್ಲ, ಇಲ್ಲಿಂದ ಓಡೋಗ್ಬಿಡಿ, ನಿಮ್ಮನ್ನು ಬಿಡಲ್ಲ ಹಾಗಂತ ಅಂತವೆ. ಅರೆ, ಗಿಳಿಗಳು ಮಾತಾಡ್ತವ? ರಾಜ್ಕುಮಾರಿ ಆಶ್ಚರ್ಯದಿಂದ ಅವಳನ್ನ ನೋಡಬೇಕಾದ್ರೆ ಅವರು ಅವು ಹೇಳ್ತವೆ, ನಾವು ಗಿಳಿಗಳು ಅಂತ ತಿಳ್ಕೊಬೇಡಿ, ನಿಮ್ಮ ಥರ ರಾಜ್ಕುಮಾರಿಯರೇನೆ, ಆದರೆ ರಾಜ್ಕುಮಾರನ ವೇಷದಲ್ಲಿ ಬಂದು ನಮ್ಮನ್ನು ಕರ್ಕೊಬಂದ್ಬಿಟ್ಟ, ನಾವೇನೋ ನೋಡೋದಕ್ಕೆ ತುಂಬ ಸುಂದರವಾಗಿದ್ವಿ ಅಂತ ನಮ್ಮನ್ನು ತಿನ್ನದೆ ಗಿಳಿಗಳ್ನ ಮಾಡಿಬಿಟ್ಬಿಟ್ಟಿದ್ದಾನೆ ತನ್ನ ಮಾಂತ್ರಿಕ ಶಕ್ತಿಯಿಂದ. ಆದ್ದರಿಂದ ನೀವೇನು ಮಾಡಬೇಕು, ಈಗಲೇ ಓಡೋಗ್ಬಿಡಿ, ಇಲ್ಲಾಂದರೆ ನಿಮ್ಮನ್ನ ಯಾರನ್ನೂ ಬಿಡಲ್ಲ ಅಂತ ಎಚ್ಚರಿಕೆ ಕೊಡ್ತಾರೆ.
ಅದನ್ನು ಯಾರಿಗೂ ಹೇಳೋಂಗಿಲ್ಲ, ಏನು ಮಾಡೋದು? ಸರಿ, ಈ ರಾಕ್ಷಸ ಇದ್ನಲ್ಲ, ಅವನಿಗೆ ಒಬ್ಬ ಮಗಳಿದ್ಲು. ಆ ಮಗಳು ಇವ್ರ ಜೊತೆನೇ ಮಲಿಕೊಂಡಿದ್ಲು. ರಾಕ್ಷಸ ರಾತ್ರಿ ಆಗೋದನ್ನೇ ಕಾಯ್ತಾ ಇದ್ದ. ಎಲ್ಲರೂ ರಗ್ಗು ಹೊದ್ಕೊಂಡಿದ್ರು, ಅಂದರೆ ಅವಾಗ ಹೊದಿಕೆಗಳು ಬರ್ತಿದ್ವಲ್ಲ, ಅವನ್ನು ಹೊದ್ಕೊಂಡಿದ್ರು. ಆದರೆ ಯಾವಾಗ ತನ್ನ ಮಗಳು ಅವ್ರ ಜೊತೆ ಮನಿಕೊಂಡವಳೆ ಅನ್ನೋದನ್ನ ರಾಕ್ಷಸ ಅರ್ಥ ಮಾಡ್ಕೊಂಡಿರಲಿಲ್ಲ. ಅವನು ನಿದ್ದೆ ಮಂಪ್ರಲ್ಲಿದ್ದವನು ಮೂರು ಜನ ಮಲಿಕೊಂಡಿದ್ರಲ್ಲ, ಅಲ್ಲಿ ನಾಲ್ಕು ಜನ ಇದ್ದಾರೆ ಅನ್ನೋದನ್ನು ಮರ್ತುಬಿಟ್ಟ ಅವನು. ಕೊನೆಗೆ ಯಾರಿದ್ಲೋ ಅವಳನ್ನ ತಗೊಂಡೋಗಿ ಮಧ್ಯರಾತ್ರಿಲಿ ಒಂದು ದೊಡ್ಡ ಬಿಸಿ ಬಿಸಿ ಕಾಯ್ತಾ ಇರೋ ಅಂಡೆ ಒಳಗೆ ಕೆಸ್ತ್ಬಿಟ್ಟ. ಅವಳು ಕಿರ್ಚುತ್ತಾ ಇದ್ದಾಳೆ, ಆದ್ರೂ ಅವಳನ್ನೇನು ಮೇಲೆ ಕೆತ್ತಲಿಲ್ಲ. ಒಂದು ಐದು ನಿಮಿಷಕ್ಕೆ ಅವಳು ಸುಟ್ಟೋದ್ಲು. ಸುಟ್ಟೋದ್ಮೇಲೆ ಅವಳನ್ನ ತಿಂದುಬಿಟ್ಟು ಮುಗಿಸ್ಬಿಟ್ರು ಗಂಡ ಹೆಂಡ್ತಿ ಸೇರಿಕೊಂಡು. ಮಗಳನ್ನ ಕರೀತಾರೆ, ಮಗಳು ಬರಲಿಲ್ಲ, ಎಲ್ಲೋ ಹೋಗಿದ್ದಾಳೆ ಬರ್ತಾಳೆ ಅಂದ್ಬಿಟ್ಟು ತಿಂದ್ಬಿಟ್ಟು ಮುಗಿಸ್ಬಿಟ್ರು. ಅದು ತಿಂದು ಮುಗಿಸ್ಬಿಟ್ಟು ಗಡದ್ದಾಗಿ ನಿದ್ದೆ ಹೊಡೆದ್ರು. ಅಂದರೆ ಅವರಿಗೆ ನಿದ್ದೆ ಅಷ್ಟೊಂದು ಬರ್ತಾಯಿತ್ತು. ಸರಿ, ಮಲಿಕೊಂಬಿಟ್ರು. ಮಲಿಕೊಂಡಾದಮೇಲೆ ಚಿಕ್ಕ ರಾಜ್ಕುಮಾರಿ ಇದ್ಲಲ್ಲ, ಅವಳು ತನ್ನ ಅಕ್ಕಂದ್ರನ್ನ ಎಬ್ಬರಿಸಿದ್ಲು. ಎಬ್ಬರಿಸ್ಬಿಟ್ಟು ಹೇಳಿದ್ಲು, ಇವನು ರಾಕ್ಷಸ ಮಾಂತ್ರಿಕ ಶಕ್ತಿನ ಹೊಂದಿದ್ದಾನೆ, ಅಲ್ಲೆರಡು ಗಿಳಿಗಳಿದ್ದಾವೆ, ಗಿಳಿಗಳೆಲ್ಲ ಅವು ರಾಜ್ಕುಮಾರಿಯರಂತೆ, ಅವ್ರನ್ನೂ ಕೂಡ ಮಾಂತ್ರಿಕ ಶಕ್ತಿಯನ್ನಾಗಿ ಮಾಡಿಬಿಟ್ಟಿದ್ದಾನೆ. ನಾವಿಲ್ಲೇ ಇದ್ದರೆ ನಮ್ಮನ್ನು ಏನಾದರೂ ಮಾಡಿಬಿಡ್ತಾನೆ, ಇಲ್ಲ ತಿಂದುಬಿಡ್ತಾನೆ. ಇವಾಗಲೇ ನಾವು ಅಂದ್ಕೊಂಡು ಅವನ ಮಗಳನ್ನೇ ತಿಂದ್ಬಿಟ್ಟಿದ್ದಾರೆ ಗಂಡ ಹೆಂಡ್ತಿ ಅಂತ ಹೇಳ್ತಾಳೆ. ಇವ್ರಿಗೆ ಭಯ ಪ್ರಾರಂಭ ಆಗ್ಬಿಡುತ್ತೆ. ಗಂಡ ಹೆಂಡ್ತಿಗೆ ಹೇಳ್ದೇ ಆ ಗಿಳಿಗಳ್ನೂ ಕೂಡ ಎತ್ಕೊಂಡು ಗುಹೆಯಿಂದ ಹೊರಗಡೆ ಬಂದುಬಿಡ್ತಾರೆ. ಇವರು ಊಟ ಮಾಡಿ ಮಲಿಕೊಂಬಿಟ್ಟಿದ್ರಲ್ಲ, ಇವ್ರಿಗೆ ಎಚ್ಚರಿಕೆನೇ ಆಗೋದಿಲ್ಲ. ಅಂತೂ ತಪ್ಪಿಸ್ಕೊಂಡ್ವಲ್ಲ ಅಂತ ಅಲ್ಲಿಂದ ಬರ್ತಿರ್ತಾರೆ. ಅಲ್ಲಿ ಒಬ್ಬ ರಾಜ ಸಿಗ್ತಾನೆ. ಅಲ್ಲೂ ಕೂಡ ಮತ್ತೆ ಅನುಮಾನ ಬರುತ್ತೆ ಇವರಿಗೆ, ಇವನು ಏನಾದರೂ ಮಾಂತ್ರಿಕ ಶಕ್ತಿ ಹೊಂದಿರೋ ರಾಕ್ಷಸನೇನೋ ಅಂತ. ಆದರೆ ಅವನು ನಿಜವಾದ ರಾಜ. ಅವನು ಇವರನ್ನು ತನ್ನ ಅರಮನೆಗೆ ಕರ್ಕೊಂಡು ಹೋಗ್ತಾನೆ. ಅರಮನೆ ಕರ್ಕೊಂಡೋಗಿ ಗಿಳಿಗಳಿಗೆ ಒಂದು ಆಶ್ರಯ ಕೊಡ್ತಾನೆ, ಇವ್ರಿಗೂ ಆಶ್ರಯ ಕೊಡ್ತಾನೆ. ನನಗೆ ಮಕ್ಕಳಿಲ್ಲ, ನಿಮ್ಮನ್ನೇ ಮಕ್ಕಳು ಅಂತ ಸಾಕೊಳ್ತೀನಿ ಅಂತ ಹೇಳ್ತಾನೆ. ಒಂದು ಸಲ ಏನಾಗುತ್ತೆ, ಆ ರಾಜ್ಯದ ಮೇಲೆ ಈ ರಾಜ್ಕುಮಾರಿಯವರ ಅಪ್ಪ ಇರ್ತಾನಲ್ಲ, ಅವನು ದಾಳಿ ಮಾಡೋದಕ್ಕೆ ಅಂತ ಬರ್ತಾನೆ. ಅಲ್ಲಿ ದಾಳಿ ಮಾಡೋದಕ್ಕೆ ಬಂದಾಗ ತನ್ನ ಮಕ್ಕಳು ಅಲ್ಲಿರೋದನ್ನು ನೋಡಿ ಅವನಿಗೆ ಆಶ್ಚರ್ಯ ಆಗುತ್ತೆ. ತನ್ನ ಮಂತ್ರಿನಿಗೆ ಅವತ್ತು ಶಿರಚ್ಛೇದನ ಮಾಡೋದಕ್ಕೆ ಹೇಳಿದ್ನಲ್ಲ, ಇವನು ಯಾಕೆ ಶಿರಚ್ಛೇದನ ಮಾಡಿಲ್ವಾ ಅಂತ ಅಂದಾಗ ಆ ಮಂತ್ರಿಯನ್ನು ಕರೆಸ್ತಾನೆ. ಮಂತ್ರಿ ಹೇಳ್ತಾನೆ, ಇಲ್ಲ ಸ್ವಾಮಿ, ನಾನು ಶಿರಚ್ಛೇದನ ಮಾಡೋದಕ್ಕೆ ನೀವು ಕೊಟ್ಟಂತೆ ಆದೇಶವನ್ನು ಕೊಟ್ಟಿದ್ದೆ, ಆದರೆ ಇವರು ಗಿಳಿ ಥರ ಹಾರೋಗ್ಬಿಟ್ಟಿದ್ದಾರೆ ಅಂತ ಹೇಳಿದ್ರು ಅಂತ ಒಂದು ಕತೆ ಹೇಳ್ತಾನೆ. ನಿಜಾನಾ ಅಂತ ಅಂದಾಗ ಅಲ್ಲಿಗಾಗಲೇ ಎರಡು ಗಿಳಿಗಳಿದ್ವಲ್ಲ, ಆ ಗಿಳಿಗಳು ಅವಾಗ ಹಾರ್ಕೊಂಬರ್ತವೆ.
ಹಾರ್ಕೊಬಂದು ಆ ರಾಜನಿಗೆ ಹೇಳ್ತವೆ, ಹೌದು ರಾಜ, ಗಿಳಿಗಳ ಥರ ಮಾಡಿ ನಮ್ಮನ್ನು ಕೂಡ ಇಲ್ಲಿ ಕರ್ಕೊಬಂದಿದ್ದಾರೆ ನೋಡು ಅಂತ ಹೇಳ್ಬಿಡ್ತಾರೆ. ಅಂದರೆ ನನ್ನ ಮಕ್ಕಳಿಗೆ ಮಾಂತ್ರಿಕ ಶಕ್ತಿ ಗೊತ್ತಾ ಅಂತ ಅಂದಾಗ ಇವರು ರಾಜ್ಕುಮಾರಿಯವರು ಅಲ್ಲೇ ಒಂದು ತಂತ್ರವನ್ನು ಹೆಣಿತಾರೆ. ಹೌದು ಅಪ್ಪಾಜಿ, ನಮಗೆ ಎಲ್ಲವೂ ಗೊತ್ತಿದೆ, ಮಾಂತ್ರಿಕ ಶಕ್ತಿ ನಾವು ಹೇಗೆ ಕಲ್ತ್ಕೊಂಡ್ವಿ ಅನ್ನೋದು ನಿಮಗೆ ಹೇಳೋದಿಲ್ಲ. ಆದರೆ ನೀವೇನಾದರೂ ಈಗ ಈ ಸಾಮ್ರಾಜ್ಯದ ಮೇಲೆ ಏನಾದರೂ ದಾಳಿ ಮಾಡಿದ್ರೆ ನಾವು ನಿಮ್ಮ ಮಕ್ಕಳು ಅನ್ನೋದನ್ನು ಮರೆತು ನಿಮ್ಮನ್ನು ಕೂಡ ಇದೇ ಥರ ಗಿಳಿಗಳ್ನ ಮಾಡಿಬಿಡ್ತೀವಿ. ಆಮೇಲೆ ನೀವು ನಿಮ್ಮ ಸಾಮ್ರಾಜ್ಯವನ್ನು ಕಳ್ಕೊಬೇಕಾಗತ್ತೆ, ನಿಮ್ಮ ಮಗನನ್ನು ಕಳ್ಕೊಬೇಕಾಗತ್ತೆ, ನೀವು ಇಷ್ಟಪಡೋದನ್ನೆಲ್ಲ ಕಳ್ಕೊಬೇಕಾಗತ್ತೆ. ಸ್ವಂತ ಮಕ್ಕಳು ಅನ್ನೋದನ್ನು ನೋಡದೆ ನೀವು ನಮ್ಮನ್ನು ಹಿಂಸಿಸಿದ್ದೀರಾ ಅಂದಾಗ ರಾಜನಿಗೆ ಪಶ್ಚಾತ್ತಾಪ ಆಗುತ್ತೆ. ಛೇ, ಹೆಣ್ಮಕ್ಳು ಅನ್ನೋ ಕಾರಣಕ್ಕೆ ನಾನು ರಾಜ್ಕುಮಾರಿಯರನ್ನ ಇಷ್ಟೊಂದು ಹೀಯಾಳಿಸ್ಬಿಟ್ನಲ್ಲ, ಆಯಿತು, ನನ್ನ ತಪ್ಪಾಯಿತು, ವಾಪಸ್ ನನ್ನ ಅರಮನೆಗೆ ಬನ್ನಿ ಅಂತ ಹೇಳ್ತಾನೆ. ಇಲ್ಲ, ನಾವು ಬರೋದಿಲ್ಲ ಅಂತ ಅಂದಾಗ ಅವ್ರನ್ನ ಅನುನಯಿಸ್ತಾನೆ. ಇಲ್ಲ, ನೀವು ಬರಲೇಬೇಕು, ನನ್ನ ತಪ್ಪಾಗಿದೆ, ಇನ್ಮೇಲೆ ನಾನು ಆ ರೀತಿ ನಡ್ಕೊಳ್ಳೋದಿಲ್ಲ ಅಂತ ಅಂದಾಗ ಆ ಮೂವರು ರಾಜ್ಕುಮಾರಿಯರು ಮತ್ತೆ ಅಷ್ಟೇ ಖುಷಿಯಿಂದ ವಾಪಸ್ಸು ತಮ್ಮ ರಾಜ್ಯಕ್ಕೆ ಬರ್ತಾರೆ. ಆ ಎರಡು ಗಿಳಿಗಳಿರ್ತಾವಲ್ಲ, ಆ ಗಿಳಿಗಳ್ನ ಆ ರಾಜ ಒಬ್ಬ ಇವ್ರನ್ನ ಕರ್ಕೊಬಂದು ಸಾಕ್ತಾ ಇರ್ತಾನಲ್ಲ ತನ್ನ ಮಕ್ಕಳು ಅಂತ, ಅವ್ರ ಹತ್ರ ಬಿಟ್ಟು ಹೀಗೆ ಅಲ್ಲಿಂದ ಬರ್ತಾರೆ. ಆದರೆ ಆ ಗಿಳಿಗಳು ಆಗಲೇ ಮಾಂತ್ರಿಕ ಶಕ್ತಿಯಿಂದ ಗಿಳಿಗಳಾಗಿದ್ದರಿಂದ ಮತ್ತೆ ಮನುಷ್ಯರಾಗೋದಕ್ಕೆ ಅವರಿಗೆ ಸಾಧ್ಯನೇ ಆಗಲಿಲ್ಲ. ಇದು ಒಂದು ಜಾನಪದ ಕತೆ. ಈ ಕತೆ ಹೇಗಿದೆ ಮತ್ತು ಕತೆಯ ಅನುಭವ ಹೇಗಿತ್ತು ಅನ್ನೋದನ್ನು ನಮ್ಮೊಂದಿಗೆ ನೀವು ಹಂಚಿಕೊಳ್ಳಿ. ಧನ್ಯವಾದಗಳು.